ಪಹಲ್ಗಾಮ್ ಹತ್ಯೆಗೆ ತೀವ್ರ ಖಂಡನೆ, ಮಡಿದವರಿಗೆ ಶ್ರದ್ಧಾಂಜಲಿ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಜರುಗಿದ ಹತ್ಯೆಯನ್ನು ವಿಶ್ವ ಹಿಂದೂ ಪರಿಷತ್ ಹಾಗೂ ಭಜರಂಗ ದಳ ತೀವ್ರವಾಗಿ ಖಂಡಿಸಿದೆ ಮತ್ತು ಹತ್ಯೆಯಲ್ಲಿ ಅಗಲಿದವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದೆ. ಏಪ್ರಿಲ್ 24ರಂದು ಸಂಜೆ ಪಟ್ಟಣದ ಮದಕರಿ ವೃತ್ತದಲ್ಲಿ ಸಂಘ ಪರಿವಾರದವರು, ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಕಾರ್ಯಕರ್ತರು ಮೇಣದ ಬತ್ತಿ ಹಚ್ಚಿ ಕ್ಷಣ ಹೊತ್ತು ಮೌನಾಚರಣೆ ಮಾಡುವ ಮೂಲಕ ಮಡಿದವರ ಅಗಲಿಕೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಅರ್ಪಿಸಿದರು. ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಮುಖಂಡರು ಮಾತನಾಡಿ ಹತ್ಯೆ ಘಟನೆಯನ್ನು ತೀವ್ರವಾಗಿ ಖಂಡಿಸಿದರು. ಭಯೋತ್ಪಾದನೆಯನ್ನು ಸಂಪೂರ್ಣ ನಿರ್ನಾಮ ಮಾಡಬೇಕು ಮತ್ತು ದೇಶದ್ರೋಹಿ ಜಿಹಾದಿಗಳನ್ನು ದೇಶದಿಂದ ತೊಲಗಿಸಬೇಕು. ಘಟನೆಗೆ ಕಾರಣವಾದ ಉಗ್ರರನ್ನು ಶೀಘ್ರವೇ ಹತ್ಯೆಗೈಯಬೇಕೆಂದು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಿದರು. ಮುಖಂಡರಾದ ಅನಂತ ಪದ್ಮನಾಭ ಶೆಟ್ರು, ಬಂಡ್ರಿ ವಿಜಯಕುಮಾರ ಶೆಟ್ರು, ರಾಮು ಕಾಟ್ವಾ, ಬಳಿಗೇರ ಬಸವರಾಜಪ್ಪ, ತಾಳಸ ತಿಪ್ಪೇಸ್ವಾಮಿ, ಜಿಬಿ ದುರ್ಗೇಶ, ಸ್ವಾಮಿ ವಿವೇಕಾನಂದ, ತೂಗದಲಿ ರಾಘವೇಂದ್ರ, ಸಂತೋಷ ಮಿಸ್ಕಿನ್, ವೆಂಕಟೇಶ, ವಕೀಲರಾದ ಬಣಕಾರ ಶಿವಕುಮಾರ, ಭೀಮಪ್ಪ, ಸಂತೋಷ ಪಾಟೀಲ, ಜಿ ಸಿದ್ದಪ್ಪ ಗುರುರಾಜ, ಸತೀಶ್ ಕುಮಾರ, ಕಂಬಾರ ಹೊನ್ನೂರಪ್ಪ ಸೇರಿದಂತೆ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಕೂಡ್ಲಿಗಿ ಶಾಖೆಯ ನೂರಾರು ಕಾರ್ಯಕರ್ತರು ಹಾಗೂ ಸಂಘ ಪರಿವಾರದವರು. ವರದಿಗಾರರು VG Vrishabhendra Chanakya, express news bureau, Kudligi.
ಈಗ ನಮ್ಮ ನಡುವಿರ್ತಕ್ಕಂತಹ ನಮ್ಮ ದೇಶದ ಬಂಧುಗಳಿಗೆ ಶ್ರದ್ಧಾಂಜಲಿಯನ್ನ ಅರ್ಪಿಸೋಣ. ಒಂದು ನಿಮಿಷಗಳ ಕಾಲ ಮೌನಾಚರಣೆ ಇರುತ್ತೆ. ಮೌನಾಚರಣೆ ಆದ ತಕ್ಷಣ ನಾನು
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.